ಯಾರಮ್ಮ ಅದು? ಏಳವತ್ತಿಗೆ ಕೇವಿಲ್ ಮಾಡಕ್ಕೆ? ಹಾ, ಏಳವತ್ತಿಗೆ ಕೇವಿಲ್ವಾ?
ಅಯ್ಯೋ ಚಳಿ. ಅಯ್ಯೋ ಸಾಮಿಯಾರು ಹೆಂಗಿರ್ತಾರೆ ಈ ಹೆಲ್ತಲ್ಲಿ ಮಳಿಗೆ ಅಯ್ಯಪ್ಪ ಸಾಮಿಯಾರು.
ಗೈಸ್ ನೋಡಿ ಗೈಸ್, ಇನ್ನು 7:20ಕ್ಕೆ ಬಂದು ನನ್ ಜೀವ ತಿಂತಾರೆ ಗೈಸ್. ಮಲಗಿದೆ ಗೈಸ್ ಇವಾಗ.
ಚಳಿ ಐತಿ, ಕದಾಕು ಸುಮ್ಮನೆ.
ಏನ್ ನೆಮ್ಮದಿ ನಮಗೆ ಭಾನುವಾರದತ್ತು ಮನೆ ಕಳಕ್ಕೂ ಬಿಡಲ್ಲ ಗೈಸ್. ಏನ್ ಪ್ರಾಣ ತಿಂತಾರೆ ನಮ್ದು ಬಂದತೆಗಿ. ಏನ್ ಮನೇಲಿ ಇದ್ ಬರಕ್ ನಿಮಗೆ ಏಟತ್ತಿಗೆ ನೋಡ್ತೀನಿ ಅನ್ನಂಗೈತ.
ಅಯ್ಯೋ, ಮಕ ಮಕ ನೋಡಕ್ ತಿಂಡಿ ಮಾಡೋಣ ಅಂತ ಬಂದೆ.
ಏನ ತೆಗಿ ಬರೇ ತೆಗಿ.
ನೀ ತಾನೇ ಹೋಗ್ ಬರ್ತದೆ ತಿಂಡಿ ಮಾಡೋಂಗಿಲ್ಲ.
ತಿಂಡಿ ಮಾಡಿ ಇಟ್ಟಿದ್ದೀನಿ ನಾನು ಅಲ್ಲಿ.
ಆಟಗಾತ್ರ ಕುಕ್ಕರ್ ಐತೆ, ಮಾಡ್ತಿ ಹೆಂಗೆ ತಾಯಿ? ಅಯ್ಯೋ, ಇದು ಶೆಟ್ರು ಇಲ್ಲ ಗಿಟ್ರು ಇಲ್ಲ.
ಏನಪ್ಪ. Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭಾನುವಾರ. ಸೊ ಬೆಳಗ್ಗೆನೇ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಂಟಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಗೆ ಒಂದು ರೌಂಡ್ ಬರ್ತಾರೆ, ಗೊತ್ತು ನಿಮ್ಮೆಲ್ಲರಿಗೂ ಕೂಡ. ಸುಮ್ಮನೆ ಆ ಥರ ತಮಾಷೆಗೆ ರೇಗಿಸಿದಷ್ಟೇ. ಆಂಟಿ ಬರಲಿಲ್ಲ ಅಂತಂದ್ರೆ ನನಗೂ ಬೇಜಾರಾಗುತ್ತೆ, ಬರಲೇವಲ್ಲ ಅಂತ ಅಂದ್ಬಿಟ್ಟು. ಸಿಕ್ಕಾಬಟ್ಟೆ ಈ ವಿಂಟರ್ ಸೀಸನ್ ಆಗಿರೋದ್ರಿಂದ ಚಳಿ ಸಿಕ್ಕಾಬಟ್ಟೆ. ಎದ್ಬಿಟ್ಟು ಬಾಗಿಲು ನೀರು ಹಾಕ್ಬಿಟ್ಟು ಹಂಗೇನೆ ಫೋನ್ ನೋಡ್ಕೊಂಡು ಕೂತಿದ್ದೆ. ಆಂಟಿ ಅಷ್ಟರಲ್ಲಿ ಬಂದರು. ನನ್ನ ಮಗಳು ಇವಾಗ ಎದ್ದು ಬಂದ್ಲು. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಲರ್ ಬಂದ್ಬಿಟ್ಲು.
ತಡಿಯವ.
ಎಲ್ಲಿ?
ಹೋಗ್ಲಿ ಬಿಡು.
Colour colour ಇಲ್ಲಿ ಕಲರ್.
ಮುಖ ಬಾ, ಕ್ರೀಮೇ ಬೇಡ ನಿಂಗೆ.
ಪರವಾಗಿಲ್ಲ.
ಸಂಕ್ರಾಂತಿ ಹಬ್ಬ. ಹಾ,
ಸಂಕ್ರಾಂತಿ ಹಬ್ಬದ ಶುಭಾಶಯ ಈಗ್ಲೇ.
ಸಂಕ್ರಾಂತಿ
ಅಯ್ಯೋ ದೇವ್ರೆ, ಬಲ್ಲೆ ಜುಟ್ಟು ಇಟ್ಟಿಗಳತ್ರ ಹೋಗ್ ನಂಗೆ.
ಏನಪ್ಪ?
ಏನು ಹೇಳಿ?
ಸಂಕ್ರಾಂತಿ ಹಬ್ಬಕ್ಕೆ ನಾವು ಮೇಕಪ್ ರೆಡಿ ಆಯ್ತೀವಿ, ಮೇಕಪ್ ಆಗಿ
ಏನು?
ಕಾಟಿ ಅನ್ನೋದು ಮಾಡಬೇಕು.
ಸಂಕ್ರಾಂತಿ ಹಬ್ಬಕ್ಕೆ ನಾವು ಮೇಕಪ್ ಮಾಡ್ಕತ್ತೀವಿ,
ರೆಡಿ ಆಯ್ತೀವಿ.
ರೆಡಿ ಆಯ್ತೀವಿ.
ಬಾ.
ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ.
ಅದೇನು ಹೇಳ್ದಂಗೆ.
ಹೋಗವ ತೊಡಸ್ಕೋಗ.
ಹೋಗ್
ಇವೇ ಮತ್ತೆ ಸರಿಲ್ಲ ಹೋಗವ ಗರಮು.
ಬಾರೇ. ಆಗ್ಲಿ ಬಿಡತ್ತೆ ಇದು ತಾನೇ.
ಈ ಕಡೆ ತಿರ್ಗಾ ಶಂಕಪುದಕ್ಕೆ ಶಂಕದಾಗೆ ತಡಿ ತಡಿ
ಅಯ್ಯೋ ಸಾಕು ಸುಮ್ಮನಿರು. ಇನ್ನು ಎಷ್ಟು ದಿವಸ ಐತೆ ಕಣೆ?
ಇನ್ನೊಂದು ತಿಂಗಳೈತಿ.
ಶಂಕದಗೆ ಆ ಮೇಕಪ್ ಮಾಡ್ಕತ್ತೀನಿ.
ತಿಂಗ್ಳೈತಾ? ಹಾ,
ನಾಳೆ
ಒಂದು ತಿಂಗಳು.
ಒಂದು ತಿಂಗ್ಳೈತಾ?
ನಾಳೆ ನಾಳೆ
ಹಂಗಾರೆ ಸರಿ, ನಾಗರಪ್ಪ ಕಳೆದ್ಮೇಲೆ ಸಂಕ್ರಾಂತಿ.
ನಾಳೆ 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 ನಾಳೆ
ಏ ಒಡ್ಕತಿ ಕಣೆ.
ಒಪ್ಪಕನ.
ನಾಳೆ ತಾನೆ?
ನಾಳಲ್ಲ, ಇನ್ನೊಂದು ತಿಂಗಳೈತೆ.
ನಾಳೆ ಬಿಟ್ಟು ನಾಡ್ದು.
ಹ್ಞೂ ಹ್ಞೂ, ನಾಡ್ದು ಮುಂದೆ.
ಆ? ಅಮ್ಮ ನಾಳೆ ನಾಳೆ ಬಿಟ್ಟು ನಾಡ್ದ. ಆ ಆ
ನಿನಗಾಗಿ ಅತ್ತ ನಾಡ್ದ ಮಾಡ್ರು ಆಯ್ತೈತಿ
ನಾಳೆ ಬಿಟ್ಟು ನಾಡ್ದ.
ಏಯ್
ಸಂಕ್ರಾಂತಿ.
ಗೈಸ್, ಆಂಟಿ ಮನೇಲಿ ಟೊಮೊಟೊ ಹಣ್ಣು ಇಸ್ಕೊ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀನಿ. ನಮ್ಮ ಮನೇಲಿ ಟೊಮೊಟೊ ಹಣ್ಣು ಖಾಲಿ ಆಗ್ಬಿಟ್ಟವೆ, ಅದಕ್ಕೆ.
ಏನು ಮಾಡಕ್ಕೆ ಹೋಯ್ತ್ರಿ ಗ್ಯಾಸ್ ಮೇಲೆ?
ಕಾಫಿ ಬಿಸಿ ಮಾಡಕ್ ಹೋಯ್ತಾ ಹುಡುಗಿ.
ತುಂಬಿಸಿ.
ಅವ್ರು ಬರೋದು ಲೇಟ್ ಅಂತಲ್ಲ ನಮ್ಮಂತ.
ನಾಳೆ ಇರಲ್ಲ, ಇವತ್ತೇ ತುಂಬಿಸ್ಬೇಕು ನೀವು.
ಇಲ್ಲ, ಫೋನ್ ಮಾಡಿದ್ದೆ, ಲೇಟು ಬರ್ತೀವಿ.
ಅದಕ್ಕೆ ಒಲೆ ಗತಿ.
ಇಲ್ಲ, ಒಲೆ ಮೇಲೆ ಮಾಡಿದ್ದೀನಿ. ಈಗ ಕಾಫಿ ಬಿಸಿ ಮಾಡಕ್ ಹೋದ್ರೆ
ಯಾರಿದು ಮುತ್ಕಿ?
9:30 ಮೇಲೆ ಬಂದಿದ್ದು ಹತ್ತನೈತೆ ಇದು.
ಓ.
ಯಾಕೆ ಬಿಡು.
ಎಡಮಟ್ಟೆ ಬೇಡ, ಕುರಮಳೆ. ಎಡಮಟ್ಟೆ ಸಾಕು ಮೂರು. ಕುರಮಳೆ ತಳಿ ಒಂದು ಹಾಕ. ಸೋಗೆ ತಳಿ.
ಸೋಗಿಲ್ಲ.
ಓ, ಸೋಗಿಲ್ದಲ್ಲ ಹೆಂಗೆ ಕಚನವ?
ಅಲ್ಲಿ ಬರ್ಬೇಕಷ್ಟೆ. ಅಲ್ಲಿ ಅಲ್ಪ ನಮ್ಮ ಬೀಚ್ತಿದೆ.
ಕಂತೆ ಕಟ್ಟಿ ನೀಟಾಗಿ. ಇವತ್ತು ನಮ್ಮ ಮನೇಲಿ ರೊಟ್ಟಿ ಮತ್ತು ಗುಡ್ಗರನ ಮಾಡ್ತಾ ಇದ್ದೀನಿ. ಆಂಟಿ, ಆಂಟಿ ಮಗಳು ಇಬ್ಬರೇ ಅವ್ರ ಮನೇಲಿ ಇದ್ದಿದ್ದು. ಆ ಅಂಕಲ್ ಕೆಲ್ಸಕ್ಕೆ ಹೋಗಿದ್ರು, ಅವ್ರ ಮಗನೂ ಮಣಿನೂ ಕೂಡ ಕೆಲ್ಸಕ್ಕೆ ಹೋಗಿದ್ದ. ಹಾಗಾಗಿ ತಿಂಡಿ ಇಲ್ಲೇ ತಿನ್ನಿರಂತೆ ಬನ್ನಿ ಅಂತ ಅಂದ್ಬಿಟ್ಟು ಆಂಟಿನ ನಮ್ಮ ಮನೆಗೆ ತಿಂಡಿಗೆ ಕರೆದಿದ್ದೀನಿ. ಗುಡ್ಗರ ರೆಸಿಪಿನ ನಾನು ಮೊದಲೇ ಶೇರ್ ಮಾಡಿದ್ದೀನಿ. ಆದ್ರೂ ಗುಡ್ಗರ ಅಂದರೆ ಆ ರೆಸಿಪಿ ನೋಡದೇ ಇರೋರು ಕಮೆಂಟ್ ಮಾಡ್ತಾಯಿದ್ರಿ, ಗುಡ್ಗರ ರೆಸಿಪಿನ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ತೋರಿಸಿದ್ನಲ್ವ, ನಮ್ಮ ಖಾರಕ್ಕೆ ತಕ್ಕನಾಗೆ ನಾವು ಮೆಣಸಿನ್ಕಾಯಿನ ಹಾಕೋಬೇಕು. ಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕು ಅಂತ ಅಂದಾಗ ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಸಾಕು ಇವಾಗಿನ ಪೂರ್ತಿ ಅಂತಂದರೆ, ರೊಟ್ಟಿ ಅಂದರೆ ಒನ್ ಟೈಮ್ ಸಾಕು ಅಂತ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾನು ಮಾಡಿದ್ದು ಜಾಸ್ತಿ ಜನಕ್ಕೆ. ಸೊ ನಮ್ಮ ಮನೆಯಲ್ಲಿ ಒಂದು ನಾಲ್ಕೈದು, ಐದಾರು ಜನ ಮಕ್ಕಳೆಲ್ಲ ಸೇರಿ, ಆಂಟಿ, ಆಂಟಿ ಮಗಳು ಇಷ್ಟು ಜನಕ್ಕೆ ಮಾಡಿದ್ದು ನಾನು. ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಜಾಸ್ತಿ ಹಾಕಿದರೆ ಖಾರ ಜಾಸ್ತಿ ಆಗುತ್ತೆ. ಖಾರ ಜಾಸ್ತಿ ಆದಾಗ ನಮಗೆ ಜಾಸ್ತಿ ಗೊಡ್ಗಾರ ರೊಟ್ಟಿಗೆ ಅವಶ್ಯಕತೆ ಇಲ್ಲ, ಸ್ವಲ್ಪ ಆದರೆ ಸಾಕು. ಇಲ್ಲ ಅಂತಂದರೆ ಖಾರ ಆಗಿಬಿಡುತ್ತೆ. ನೆಕ್ಸ್ಟ್ ಇವಾಗ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಸ್ವಲ್ಪ ಸಾಂಬಾರು ಸೊಪ್ಪನ್ನ ಒಂದು ಬೇಯಿಸ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ತಣ್ಣಗೆ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋದು ಅಷ್ಟೇ. ತುಂಬ ಈಸಿ ಅಷ್ಟೇ, ಅದೇನು ಕಷ್ಟ ಏನಲ್ಲ. ಸೊ ಇವಾಗ ಟೆರೆಸ್ ಮೇಲೆ ಒಲೆ ಇತ್ತಲ್ವ, ಅಲ್ಲೇ ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲೇ ಸೊ ಟೆರೆಸ್ ಮೇಲೇ ಹಾಕ್ತಾಯಿದ್ವಿ. ಸ್ಟೌವ್ ಇತ್ತು ಹಬ್ಬದಲ್ಲಿ, ಸ್ಟೌವ್ ಇಲ್ಲೇ ಇಟ್ಟಿದ್ವಿ ಮೇಲ್ಗಡೆ. ಅಂದರೆ ಎರಡು ಸ್ಟೌವಲ್ಲಿ ಮಾಡಿದ್ದು. ಒಂದು ಸ್ಟೌವ್ನ, ದೊಡ್ಡ ಸ್ಟೌವ್ನ ನಾವು ಬಾಡಿಗೆಗೆ ತಂದಿದ್ದು, ಅದನ್ನು ಎತ್ತಿಟ್ಟಿದ್ವಿ. ಇದು ನಮ್ಮನೆ ಸ್ಟವ್ ಅಲ್ವಾ, ಇಲ್ಲೇ ಇತ್ತು. ಸೊ ಹಾಗಾಗಿ ಇಲ್ಲೇ ಗುಡ್ಗಾರಕ್ಕೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಒಂದು ಬೆಳ್ಳುಳ್ಳಿ ಗೆಜ್ಜಾಕಿ, ರುಬ್ಬಿ ಇಟ್ಕೊಂಡಿದ್ನಲ್ವ ಆ ಮಸಾಲೆನ ಹಾಕಿ ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡು ಉಪ್ಪು ಸಪ್ಪೆ ನೋಡಿಕೊಂಡು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡ್ರೆ, ಸಪ್ಪೆ ಆದಾಗ ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ, ನಾವು ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋಬೇಕು, ಸ್ವಲ್ಪ ನೋಡಿ ಹಾಕೋಬೇಕು. ಸೊ ಆ ಒಗ್ಗರಣೆ ಬೇಯಿಸ್ಕೋಬೇಕಾದ್ರೆ ಹಾಕಿರ್ತೀವಲ್ವ ಉಪ್ಪನ್ನ, ಇವಾಗ ನೋಡಿಕೊಂಡು ಸಪ್ಪೆ ಆದರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ರೆ ಗೊಡ್ಗಾರ ರೆಡಿ ಆಗುತ್ತೆ. ಸೊ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ. ರೊಟ್ಟಿಗೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಗೊಡ್ಗಾರ. ಇದಕ್ಕೆ ತುಪ್ಪ, ಮೊಸರು ಇಲ್ಲ ಬೆಣ್ಣೆ ಇರಬೇಕು. ಹಾಗೆ ತಿನ್ನೋಕ್ಕಾಗಲ್ಲ, ಖಾರ ಇರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಇವಾಗ ನಾನು ಈ ಕಡೆ ಖಾರ ಮಾಡ್ಕೋತಾ ಇದ್ದೀನಿ. ಆಂಟಿ ಆ ಕಡೆ ಒಲೆ ಕಚ್ತಿದ್ದಾರೆ, ರೊಟ್ಟಿನ ಮಾಡಬೇಕು. ಮೆತ್ತಬೇಕು.
ಏ, ಹುಡುಗ ಚಡ್ಡಿ ಇಕ್ಕಿಲ್ಲ ಸಂಜೆ ಅಲ್ಲೋಡಲ್ಲಿ. ಸಂಜೆ ಅಲ್ಲಿ ನೋಡ್ಲೆ.
ಜಾಸ್ತಿ ಹಾಕ್ಬಿಡಿ, ಸಾಕು.
ಕಾವಾಗ್ಲಿ ತಡ, ಕಚ್ಕೊಳ್ಳಿ.
ಜಾಸ್ತಿ ಉರಿ ಆದರೆ ಸೀದೋಯ್ತವೆ.
ಇದೇನು ಅಲ್ಲಾಗೆ ಅಪರಸೋದೆ ಕಟ್ಟಕ್ಕಿಲ್ವಾ?
ಬಾ, ರೊಟ್ಟಿ ತಿಂದಾಗಿವಂತೆ. ರೊಟ್ಟಿ ತಿಂದು ಗೊಡ್ಗಾರ ರೊಟ್ಟಿ, ತುಪ್ಪ, ಮೊಸರು ಮಾಡ್ತಾಯಿದ್ದೀವಿ. ಬಾ, ತಿಂದ್ಬಿಟ್ಟು ಹೋಗಿ. ಫ್ಲೈಟ್ ಕಳಿಸ್ಬೇಕಾ? ಇನ್ನೇನು ಬೇಡವಾ? ಜಪ್ಟ ಮಾಡ್ಲಾ? Courier, courier.
ಉರಿ ಹಂಗ.
ಒಂದು
ಹಾಕಿರೋದ್ ನೋಡಲ್ಲಿ ಹೆಂಗ್ ಹಾಕಿದಿ.
ಗೊತ್ತು, ಅದು ಸರಿ ಎಳ್ಕತ್ತೀನಿ, ಸುಮ್ಮನೆ. ನೀರು ಸವರ್ಕೊಂಡು ಎತ್ತ ಜವಾಬ್ದಾರಿ ನಿಮ್ಮದು.
ನೀನು ಹಿಂಗೆ ದಡಿಗೆ ಹಾಕ್, ನಾನು ಎತ್ತೀನಿ.
ಅದು ಕಷ್ಟವಾಗ ಗೈಸ್. ಈ ಥರ ದಡಿಗೆ ಹೋದಾಗ ಹೆಂಗೆ ಮಾಡಬೇಕು ಅಂತಂದರೆ ಈ ಥರ ಎತ್ತಿ ಈ ಥರ ಹಾಕೋಬೇಕು. ಇಷ್ಟೇ ಇಷ್ಟೇ. ಅದು ಗೊತ್ತಿಲ್ಲ, ಬೇಗ ಸೀದಾಯ್ತವ ಇರು ಒಲೆಲಿ. ಗೈಸ್, ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದೀನಿ, ಅವ್ರು ತಿಂತಿದ್ದಾರೆ. ನಾವು ದೊಡ್ಡವ್ರು ತಿನ್ನಬೇಕು. ಟೈಮ್ ಆಗಲೇ 10:30 ಆಯಿತು, ಹೊಟ್ಟೆ ಹಸ್ತೈತಿ. ಈ ವಾಟಿ ಬೇಗ ಬೇಗ ಬೇಯಿಸ್ತಾ ಇಲ್ಲ.
ಯಾವ ಅಲ್ಲಿ ಇಡ್ಸೋದು ಇಷ್ಟು ತುಂಬ ಸೌದೆ.
ಬೇಗ ಬೇಗ ಬೇಯಿಸ್ತಾ ಇಲ್ಲ ಗೈಸ್.
ಉರಿ ಜಾಸ್ತಿ ಹಾಕಿ ಸೀತವೆ ಅಂತೀಯ.
ಒಂದು ಸೀದಂಗೆ ಹೆಂಗ ಹೆಂಗ ಹಾಕಿನಿ ರೊಟ್ಟಿ?
ಅಲ್ಲಿ ನಾನು ಉರಿ ಹಾಕ್ತಾರ ಮೇಲೆ ಹೋಯ್ತತ್ತಾಗ. ಇನ್ನೇನು?
ಹಾಕಿರೋದು ಹೆಂಗ ಹಾಕಿದ್ದೀನಿ?
ಹಾಕಿರ್ ನಾನೇನು ಹಾಕಕ್ ಬರ್ಕಲ್ ನಂಗೆ ರೊಟ್ಟಿ.
ಅಯ್ಯೋ, ಸೀದಾಯ್ತು. ಏನು ಮಾಡೋಣ ಮತ್ತೆ?
ಇಲ್ಲಿ ಫೋನ್ ಕೊಡ್ತಾಳೆ, ಈಡ ಮಾಡು ಅಂತಾಳೆ, ಇಲ್ಲಿ ರೊಟ್ಟಿ ಮಗ್ಚಾಕು ಅಂತಾಳೆ, ಉರಿ ನೂಕು ಅಂತಾಳೆ. ಈಡೇನ ಮಾಡ.
ನಾವೆಲ್ಲಾನು ಮಾಡ್
ಈಗ ಹಾಕು.
ಯಾವ್ದನವ ಗೈಸ್? ಇಲ್ಲೊಂದು ರೀಲ್ಸ್ ನೋಡಿದೆ, ಚೆನ್ನಾಗೈತೆ ನೋಡಿ, ನಿಮಗೂ ಹೇಳ್ತೀನಿ ಏನಂತ ಅಂದ್ಬಿಟ್ಟು. ಕೆಟ್ಟ ಮಾತುಗಳು ಬಚ್ಚಲು ನೀರಿದ್ದಂತೆ, ಮೊದಲಿಗೆ ಕೊಳಕಾಗಿದ್ದು ನಂತರ ಎಷ್ಟೇ ತಿಳಿಯಾದರೂ ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗೆ ಕೆಟ್ಟ ಮಾತುಗಳನ್ನಾಡಿ ನಂತರ ಎಷ್ಟೇ ಪ್ರೀತಿಯಿಂದ ಮಾತನಾಡಿದರೂ ಅಷ್ಟೇ, ಅದು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ ನೋಡ. ಎಷ್ಟು ಚೆನ್ನಾಗೈತೆ ಅಲ್ಲ? ಚೆನ್ನಾಗೈತೆ ರೈಟಿಂಗ್. ಮಮ್ಮಿ, ಹೊಲ್ದಾಯ್ತಾ? ಹಾ, ಬಾ, ರೊಟ್ಟಿ ಹಾಕು.
ಏಯ್, ಮೂರ್ ಜನ ಒಳಗೆ ಚೆನ್ನಾಗಿ ಕೂತಿದ್ರು, ತುಂಬ ಕೂತ್ಕೊಳ್ಳಿ.
ಐಫೋನ್ ನಾಲ್ಕು ಗೊತ್ತು ನಂಗೆ.
ಈ ಕುಳ್ಳನ್ನಂತೂ ಸೋದವಳೆ ಕುಡಿಸಿದೀವ ಹಾಕ್ಯಂಡು. ಸೋದವಳೆ ಕೂತಿರೋದು ನೋಡಿ ಅದು.
ಅದು ಯಾಕೆ ಹಂಗಲ್ ಕೂತಾನೆ ಕುಳ್ಳಣ್ಣ? ಮಜ್ಬಟ್ಲು ಕುಳ್ಳಿ ಯಾಕ್ಲ ಕುಳ್ಳಿ ಕುಳಿ ಯಾಕ್ಲ ಕುಳ?
ಕುಳಿ ಕುಳಿ.
ಅಲ್ಲ, ವಯಸ್ಕೊಂಡನೇ ನಾವು ಬೆಳಗ್ಗೆಲೆ ಬಂದ.
ಏ, ಏನ್ ಬೆಳಗ್ಗೆಲೆ ಬಂದ್ ಕುಯ್ ಕುಯ್ ಅಂತ ಹೋಗಣ ವೈನ. ಏನಲ್ಲಿ ತಿಂಡಿ ಮಾಡಕ್ಕೂ ಬಿಡಕ್ಕಿಲ್ಲ, ಮಕ್ಕಳು ಓಡಾಡ್ತಾ ಕೂತವೆ.
ಯಾರನ್ ಮಾಡೋದೈತಿ?
ಓ, ಏನ್ ಕುಯ್ ಕುಯ್ ಅಂತ ಮನೇಲಿ ಇರೋ ಬರೋವೆಲ್ಲ ಹೊತ್ಕೊಂಡು ಓಡ್ಲಿ ಅಂತ. ಇನ್ನು ಕೊರೆ ಹೋಗಕ್ಕಾಗಿಲ್ಲ, ಎಲ್ಲ ಬಂದ ಅಣ್ಣ ಕುಯ್ ಕುಯ್ ಅನ್ನಕ್ಕೆ. ಕೊರಲ್ ತಿಂದು ಗೊಣ್ಣೆ ಸುರ್ಸ್ಕೊಂಡು ಕೆಮ್ಮು ಶೀತ ಆಗಿ ಸಾಯ್ಲಿ ಅಂತ.
ಬೈತಾ ಇವಾಗ ತಿಂತಾ ಇದ್ದೀನಿ. ಚಂದ ಆಯ್ತಾ?
ಗ್ಯಾಸ್.
ಚಂದ ಆಯ್ತಾ?
ಸಖತ್ತಾಗೈತೆ, ಚೆನ್ನಾಗೈತೆ ಕಣೆ, ಚೆನ್ನಾಗೈತೆ. ಮೊಸರಿಗೂ ಗುಡ್ಗಾರ್ಗೂ ಸೂಪರ್.
ಗೈಸ್, ನಾನು ತೋರಿಸ್ಕೊಟ್ನಲ್ವಾ ಗೊಡ್ಗರ ರೆಸಿಪಿನ, ನಾನು ಮೊದಲೇ ಹಾಕಿದ್ದೆ. ಆದ್ರೂ ನೋಡದೇ ಇರೋರು ವಿಡಿಯೋಸ್ನ ಮತ್ತೆ ಕೇಳ್ತಾನೆ ಇದ್ರಿ ಗೊಡ್ಗರ ರೆಸಿಪಿನ ತೋರಿಸಿ ತೋರಿಸಿ ಅಂತ ಅಂದ್ಬಿಟ್ಟು. ಸೊ ಇಷ್ಟೇನೆ, ನಾನು ತೋರಿಸಿದ್ನಲ್ವಾ, ಅದೇ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ಖಾರ ಹಾಕ್ಕೊಂಡ್ರೆ ಮೊಸರು ಇಲ್ಲ ತುಪ್ಪ ಇರಬೇಕು, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ. ಸೊ ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ, ಹೆಂಗೈತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಗೊತ್ತಾಯಿಲ್ಲ, ಇವ್ರು ತಕೋಗ್ಯಾರೆ ಚಿಟ್ಟ ತಕೊ.
ಅಲ್ಲಿಗೆ ಹೋಗ್ಯಾರ?
ಅವನಿಲ್ಲ ಅಂತ ದೊಡ್ಡವನ ಅವ್ರು ಯಾಗಳ.
ಹ್ಞೂ.
ದೊಡ್ಡವನ್ ಇಲ್ಲ, ಅವನೇ ಎಕ್ಕಡಿಗೆ ಹೋಗ್ಯಾನೆ ಸಿಟ್ಟಿಪುಟ್ಟೆ.
ನಿಮ್ಮ ಚಪ್ಪಲಿ ಹಾಕೊಂಡು ತಿರುಗ್ತೈತೆ.
ಯಾರು?
ನೋಡ್ಕ.
ಓ, ಹಾಕೋ.
ನಾನು ಚಿಟ್ಟಿಕ್ಕೆ ಐತೆ ಅನ್ಕೊಂಡು ಈಗ ಬರತ್ತ.
ನಾನು ತುಪ್ಪ ಹಾಕೊಂಡಿದ್ದೀನಿ, ಮೊಸರು ಹಾಕೊಂಡಿಲ್ಲ. ಮೊಸರು ಹಾಕೊಂಡು ನೆಕ್ಸ್ಟ್ ಟ್ರೈ ಮಾಡ್ತೀನಿ.
ಚೆನ್ನಾಗೈತೆ.
ಕೆತ್ತಿ ಇವಾಗಲೇ ಕುಡಿಯುತ್ತೆ ನಾವು.
ಇಲ್ಲ ಪಾಪ.
ಏ, ಅದ್ರಲ್ಲಿ ಬೇಡ ಅವ್ಳಿಗೆ, ಸ್ಟ್ರಾ ಇಲ್ಲ.
ಚಲ್ತಾಳೆ.
ಏನು ಏನು?
ಅಯ್, ಹೇಳ್ಬಾ ತಡಿಯೋ.
ಚಡ್ಡಿಗೆ ಹೋಗಿ ಫಸ್ಟು.
ಚಡ್ಡಿ ಕೆನ್ನು ಬಾಡು ವಿಡಿಯೋ.
ಚಡ್ಡಿ ಹೋಗ್.
ಮಾಡಿದ್ರಿ ಏನಂತಾರೆ.
ಪಿಂಟಕ್ಕೂ ಕರಿಯಮ್ಮ ಮಮ್ಮಿ ಪಿಂಟಕ್ಕೂ ಕಳಿಸು.
ನನ್ನ ಚಿನ್ನ. ಹಾಂ,
ಪಿಂಟಕ್ಕೂ ಕಳಿಸಿ.
ಏಕೆ?
ಯಾಕೆ?
ಊಟ ತಿನ್ಕ.
ಊಟ ತಿನ್ನಕ್ಕೆ?
ನೀನೇ ತಿನ್ಸ್ತೀಯಾ?
ಕಣ್ಣು ಹೆಂಗೆ ಮಾಡ್ತದೆ ಕಣ್ಣ, ನೀವು ಹೊಸ ಸ್ಟೈಲು.
ಐ ಪಿಂಡಕ್ಕ ನೀನೇ ತಿನ್ಸ್ತೀಯಾ?
ನಾನು ತಿನ್ಸ.
ಅಕ್ಕಗೆ ಅಕ್ಕಗೆ.
ಎಲೆ ಹಾಕೊಂಡಿದ್ದೆಲ್ಲ.
ಹ್ಞೂ, ಊಟ ತಿನ್ಸ್ತೀಯಾ? ಅಯ್ಯ, ಊಟ ತಿನ್ಸ್ತೀಯ ಅಕ್ಕಗೆ? ಹ್ಞೂ, ಅಯ್ಯೋ, ಹೋಗ್ ಮತ್ತೆ ಚಡಿಗೆ.
ಹೋಗ್ತೀನಿ. ಹೋಗಿ ಕರ್ದೋಗು ಪಿಂಟಕ್ಕನ ಮಮ್ಮಿಗೆ ಹೇಳು.
ಅದ ಹಿಂಗ ಅಂತ ಇರ್ತದೆ.
ಹೇಳು.
ಕರೆಪ್ಪ.
ಊಟ ಮಾಡೋ ಬರಕ.
ಜೋರಕ್ಕೆ ಹೋಗು.
ಊಟ ಮಾಡಕ್ ಬಾರ.
ಕಣ್ಣು ಯಾಕಂಗೆ ಮಾಡ್ತಾನೆ? ಒಂದು ಕಡಿಕೆ ಮಾಡು. ಯಾಕ್ಲ ಹೇಳಿ ಬೇಡ.
ಊಟ ಮಾಡೋ ಬರ. ಊಟ ಮಾಡ್ತೀನಿ.
ಹೋಗ್ ಮಾಡ್ಬೋದು. ಪಾಪು ಪಾಪು ಲಾ.
ತಲೆಗೆ ಎಣ್ಣೆ ಹಾಕೊಳ್ಳೋಣ ಅಂತ ಅನ್ಕೋತಾ ಇದೀನಿ. ಎಣ್ಣೆ ಹಾಕೊಂಡ್ರೆ ಒಂದಿಷ್ಟು ಶಾಂಪ್ ಹಾಕೊಂಡು ತಲೆ ತಿಕ್ಕಿದ್ರು ಹೋಗಲ್ಲ ಎಣ್ಣೆ.
ಹಾಗೆ ಚಿಕ್ಕನಾಗ ಪಚ್ಚ ಮನೆ ಡೋರ ಉಚ್ಚ ಮಾಡ್ತಾನಂತೆ. ಅಯ್ಯವ್ವ, ನಿಮ್ಮ ಮಾಮೂಲಿ ಶಾಂಪು ಉಜ್ಜು.
ಮಾಮೂಲಿ ಶಾಂಪ್ ಹಾಕಂಗಿಲ್ಲ, ಕೆರಾಟಿನ್ ಮಾಡಿಸಿದ್ದೀನಿ. ಓ.
ಅದೆಂತ ಕ್ಯಾರಟಿಂಗವ, ಹೋಗಿ ಹೋದ್ರು ತಿಂದು
ಹೋಗೋ ತಂಗಿ.
ಹ್ಞೂ, ಕೆರಾಟಿನ್ ಮಾಡಿಸಿದ್ರೆ ಒಂಥರ ಏರು ಉದುರುತ್ತೆ.
ಮಾಡ್ಕೆ.
ಬಟ್ ಏನು ಅಂತಂದರೆ ಒಂಥರ ಗಾಳಿಲೆಲ್ಲ ಹೋದ್ರೂ ಏರು ಇದಾಗಲ್ಲ, ಹಾರಾಡಲ್ಲ.
ಏಟು ಏಟು.
ಈಗ ಎಣ್ಣೆ ಹಾಕ್ಬಿಟ್ರೆ ಏರ್ ಔಟ್ ಆಯ್ತೈತಾ?
ಏನೋ ಆಮೇಲೆ ನಾವು ಹೆಂಗೆ ಬಾಚ್ತೀವಿ, ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಇರುತ್ತೆ. ಫ್ರೀ ಏರ್ ಎಲ್ಲ ಬಿಡೋಕೆ ಈಸಿ.
ಹ್ಞೂ.
ಗಾಳಿಲೆಲ್ಲ ಹೋದ್ರೂ ನಮ್ಗೆ ಅಷ್ಟು ಒಂಥರ ಸಿಕ್ಕಂಗೆ ಮುದ್ದುಗಟ್ಟಲ್ಲ, ಮುದ್ರುಗಟ್ಟಲ್ಲ ಕೂದಲು. ಚೆನ್ನಾಗಿರುತ್ತೆ, ಬಟ್ ಉದುರುತ್ತೆ.
ಹೋಗ ತಂಗಿ ಪಾಪು.
ಎಣ್ಣೆ ಎಲ್ಲ ಹಾಕಿದಾಗ ಶಾಂಪ್ ಹಾಕೊಂಡು, ಎಷ್ಟೇ ಶಾಂಪು ಹಾಕೊಂಡು ಶಾಂಪಲ್ಲಿ ಇದು ನೊರೆನೂ ಬರಲ್ಲ, ಸ್ಪ್ರೆಡ್ ಆಗಲ್ಲ. ಎಷ್ಟು ಶಾಂಪು ಹಾಕಿದೀನಿ ಮೊನ್ನೆ, ಹೋಗಿಲ್ಲ ಎಣ್ಣೆ. ಮಕ್ಕಳದೆಲ್ಲ ಊಟ ಆಯಿತು, ನಾವು ಇವಾಗ ಊಟನ ಮಾಡಬೇಕು. ಇವತ್ತಿನ ಒಂದು ಡೇ ನಮ್ಮದು ಹೀಗಿತ್ತು ಅಂತ ಹೇಳ್ತಾ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ನಾನು ಏನ್ ಮಾಡೋದೀಗ?
ಎದ್ದಳಪ್ಪ, ರೊಟ್ಟಿ ತಿಂದು. ಬೆಳಗ್ಗೆ ರೊಟ್ಟಿ ಹಾಕಿದ್ವಲ್ಲ, ಅಪ್ಪರನೇ ಹಾಕಿಟ್ಟಿದ್ದೆ. ಮತ್ತೆ ಮಧ್ಯಾಹ್ನ ಯಾರು ಅಡುಗೆ ಮಾಡೋರು? ಮಧ್ಯಾಹ್ನ ಅದೇ ತಿನ್ಕೋತಾರೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಯಾರೂ ತಿಂದಿಲ್ಲ. ಎಂತಕ್ಕೆ ನಂಗೆ ಇಲ್ಲಿ ಮಲ್ಸ್ಕೊಳಕ್ ಆಯ್ತಾ ಇಲ್ಲ ನಿನ್ನ.